ಲೇ, ನೀನು ಮಾಮ ಅಂತ ಕೂತಿಯ ಇಲ್ಲ ನೀರೊಳಗೆ ಕದುಮ್ಲ ನಾನ? ನೋಡ ಮುಲ್ಲೆ, ಎಷ್ಟು ತಬ್ಬು ಇವಳ್ಕ. ನೀರಾಗ ತನ್ನ ಹಾಕಿದ್ರು ಕೋಲ ಕೋಲ ಅಂತದವಳೆ. ಓನ ಬಾನು, ಇವಳ ಎತ್ತಡ ಏನ ಬಾನು? ಯಾವ ನನ್ನ ಮಗನಿಗ ತೆಲದ ಇವಳ ಎತ್ತಡ. ಲೇ, ಯಾವಳವಳು ತೋಟ ಮೆಂತಿಂತಾಯೆ? ನನ್ನ ಮಾಮ ಅಂತ ತೂತಿಯ ಇಲ್ಲ ಎತ್ತಿ ಬಿತ್ತಾಕ್ಲ ತೂಯೆ. ಯವ್ವ, ಲೇ, ವಾ ನೀನ. ವಾ ಮನೆ ಲೇ. ನಾನು ಚಾವಲ ಪಡ ಇಲ್ಲ, ನಾನು ಹೂವಲ್ಲ ಮಾಮ ಅಂತ. ವಾ ಲೇ ವಾ. ಏನ ಬಾನು, ನನ್ ತತ್ತಡು ಪಡ ಇಲ್ಲ, ಕೋಲ ನಿನ್ನ ಮಾಮ ಅಂತಂತವಳೆ. ಏನೋ ಎಂತ ಕೆಟ್ಟ ಆಯ್ತು. ನಾವ್ ಅಲ್ಲಿಂದ ತತ್ತ ಬಿಟ್ಟು ಎಕ್ಕ ಮನೆಯದೆಲ್ಲ ಏತ್ತಾಗೋಯ್ತಲ್ಲ ಬಾನು. ಏನ ಮಾರೋದು? ಇವಳ ಕೈಲಿ ನನ್ನ ಮಾಮ ಅಂಚನೆ ಬೇಕು ಮುಲ್ಲೆ, ಅಂಚನೆ ಬೇಕು ನಾನು. ಇವಳು ನನ್ನ ಮಾಮ ಅನ್ನೇ ಬೇಕು. ನಾನು ಅಲ್ಲಿವರೆಗೂ ಇವಳನ್ನ ಬಿಡಲ್ಲ. ಬೇರೆ ಏನನ ಪ್ಲಾನ್ ಹೇಳ ಮುಲ್ಲೆ, ಹೇಳಿ ಏನ್ ಮಾಡಕಂತ? ಏಯ್ ನೋಡೆ, ಬಾ ಇತ್ತಂದ ನೀನ ಬಾನುನ ಮಾಮ ಅಂತ ಕುಯಕೆ. ಲೈ ಯಾವಲ ಅವಳ ಲೈ ಕುಯೆ. ಒಲೈ ವಾ ನಿನ್ನ ಅಕ್ಕನ್ ವಾ ನೀನ. ನಾನು ಅಲ್ಲ ಮಾಮನ, ನಾನು ಮಾಮ, ಅಳಿಯನ್ ಕಡ ಮಾಮ ಅತ್ತೆ. ಛೇ, ಎಂತ ಕೆಟ್ಟ ಆಯ್ತು ಮುಲ್ಲೆ. ನಂಗೆ ಬೇಜಾರಾಯ್ತಪ್ಪ ಇವಳು ಮಾತಾಡೋ ಮಾತಂತ. ಬೇರೆ ಏನನ ಪಾನಿ ಹೇಳ ಮುಲ್ಲೆ. ಇವಳು ಎತ್ತಿ ಬಿಟ್ಟ ಬಿಡನಾ? ಲೇ, ನಿನ್ನ ಬೆತ್ತದ ಮೇಲೆಯಿಂದ ತೆಳತ್ತಾ ಹಾಕ್ತೀನಿ ಇವಾಗ. ಮಾಮ ಅಂತ ತೂ ಇಲ್ಲ ಅನ್ನಲ್ಲ ನಿನ್ನ. ನೋಡಲ್ಲಿ ಕಾಣ್ತಾ ಇದಲ್ಲ ನೆನ್ನಿ ಬೆತ್ತ, ಅಡು ಮೇಲೆ ಎಕ್ಕೊನಗೆ ತಿಪ್ಪು ದಾಪಿನ ದಮಾಡ್ ಅಂತ ಬಿತ್ತೀನಿ. ಹ್ಮ್. ಏಯ್, ಎಕ್ಕೊಲೆ, ಎಕ್ಕೊಲೆ, ಲೇ, ನಾನು ಮಾಮನೇ ಒಳ್ಳೆ ನಾನು. ಹ್ಮ್. ಚವಳ ಪಳ ಇಲ್ಲ, ನಾನು ಮಾಮನೇ ಕೊಲ್ಲ. ಥೂ, ನಾವ್ ಅಲ್ಲಿಂದ ಈ ದುಮ್ಮಿನ ಎಕ್ಕಮನಿ ಏತ್ ಮಾಡ್ಬಿಟ್ಟಮ್ಮ ಬಾಣ. ಇವ್ಳು ದುಮ್ ದುಮ್ಮಗ ಅವಳೆ ನೋಡಿ, ಎತ್ತು ದಪ್ಪ ಅವಳೆ. ಛೇ, ಕೈಲೆಲ್ಲ ನೋಯ್ತಮಿಲ್ಲಪ್ಪ ನಂಕ. ನೋದೇನ ಇವಳು ಹೆಚ್ಚು ದುಡಂಕಳ ಇವಳ್ಕ. ಹಾ.
ಲೇ ಬಾನು,
ಏನ್ ಗೀತಾ ಆಂಟಿ?
ಅಲ್ಲೋ ಯಾಕೋ ಇವಳು ಎತ್ಕೊಂಬಂದು ನೀರಕ್ಕೆ ಹಾಕಿದ್ಯಾ?
ನೀರಕ್ಕೆ ಹಾಕಿದ್ದೀನಿ. ಇವಾಗ ಬೆತ್ತ ಮೇಲೆ ಎಕ್ಕೊನಗೆ ಕೆಲಸ ದಮಾಡ್ ಅಂತ ಹಾಕಿದ್ದೀನಿ.
ಅಯ್ಯಯ್ಯೋ ಭಗವಂತ, ಹಂಗ ಹಾಕಿದ್ರೆ ಇತ್ತಾಳೇನಪ್ಪ ಅವಳು? ಓ ಇನ್ನೇನಿಲ್ಲ ಅಷ್ಟೇ. ಅಲ್ಲೋ ಬಾನು, ಯಾಕೋ ಮಗುನ ಎತ್ಕೊಂಬಂದಿರೋದು ನೀನು?
ಸಾವಿತಮ್ಮ ನೋಡು, ಆದಿತ್ಯ ಅಂತಡನ್ನು ಮಾಮ ಅಂತವೆ, ಮಾಮ ಅನ್ನನ್ನ ಮಾಮ ಅಂತಲೆ, ನನ್ನನ್ನ ಮಾಮ ಅನ್ನೆ ಅನ್ನಲೆ ಅನ್ನಲ್ಲ ಓಲೆ ಅಂತಲೆ. ಯಾಕನ್ನಲ್ಲ ನನ್ನನ್ನ ಮಾಮ ಅಂತ?
ಅಯ್ಯೋ ಕರ್ಮ ಸಾವಿತ್ರಕ್ಕ, ನಿನ್ನ ಅವಳು ಮಾಮ ಅಂತ ಕೂಗ್ಬೇಕಾ?
ಹ್ಞೂ, ಅವಳು ನನ್ನ ಮಾಮ ಅನ್ನೇಕು. ಇಲ್ಲ ಅಂದ್ರೆ ನಾನು ಇನ್ನೀರಾಗೆ ಮುಂಚಿಬಿಡ್ತೀನಿ ಅವಳನ್ನ.
ಸರಿ ಸರಿ, ನಾನು ಅನ್ಸ್ತೀನಿ, ಸುಮ್ಮನೆ ಇರಮ್ಮ, ನಾನು ಅನ್ಸ್ತೀನಿ. ಅಕ್ಕ ಎತ್ಕಕ್ಕ ಅವಳನ್ನ.
ಅದೇನೋ ಅವನ ಮಾಮ ಅಂತ ಒಂದ್ಕಿತ ಅನ್ಬಿಡೆ. ಅಯ್ಯೋ, ತಿರುಗಿ ಊರಿಗೆ ಬಂದಾಗೆಲ್ಲ ನಿನ್ನ ಹೊಡಿತಾನವನು, ಅನ್ಬಿಡೆ. ಬಾನು ಮಾಮನಮ್ಮ, ಬಾನು ಮಾಮ ಅವನು. ಹ್ಞೂ, ನಿನ್ನ ಮಾಮ ಅಂದ್ರೆ ಏನಾಗ್ತೈತೆ ಅನ್ನು. ಅನ್ಬಿಡಮ್ಮ ಒಂದ್ಸರಿ ಅವನ್ನ ಮಾಮ ಅಂತ. ಬಂಗಾರಿ ಬಂಗಾರಿ ಅನ್ನಮ್ಮ. ಮುಕ್ತ ಮುಕ್ತ ಅಂತ. ಅಯ್ಯೋ ಭಗವಂತ, ಅಲ್ಲಿಂದ ಎತ್ಕೊಂಬಂದ್ರೆ ಇವಳನ್ನ? ನೋಡಮ್ಮ ಗೀತಾ, ನಾವು ಬರೋದ್ರ ಅಷ್ಟೊತ್ತು ಲೇಟ್ ಆಗಿದ್ರೆ ಏನು ಗತಿ? ಹಾ,
ಚಾಬಿತ್ತಮ್ಮ, ಅವನು ನನ್ನ ಮಾಮ ಅಂತ ಕೂಯಪ್ಪ.
ಹೋಗೋಣ, ಸಾಯಂಕಾಲ ಹೊರಟು ಬಿಡೋಣ. ಹ್ಞೂ, ನಾನು ಕೂಗಿಸ್ತೀನಿರಪ್ಪ. ಊರ್ಗೆ ಹೋಗೋ ಪಟ್ಟಿಗೆ ನಿಮ್ಮ ಮನೆ ಹತ್ರಕ್ಕೆ ಕರ್ಕೊಂಬಂದು ನೀನು ನಿನ್ನ ಮಾಮ ಅನ್ಸ್ಬಿಟ್ಟ ಆಮೇಲೆ ಊರಿಗೆ ಕಳಿಸ್ತೀನಿ, ಆಯ್ತಾ? ಹಂಗೆ ಮಾಡು, ಹಂಗೆ ಮಾಡು. ಸರಿ ಬಮ್ಮ, ಬಾ ಹೋಗೋಣ ಬಾ. ಬಾ ಸಾವಿತ್ರಕ್ಕ.
ನಂಕ ಅಡುಮಾನ ಆಗೋಯ್ತು ಮುಲ್ಲೆ, ಅಡುಮಾನ ಆಗೋಯ್ತು ನಂಕ. ಅವಳು ಮಾಮ ಅನ್ನಿಲ್ಲಲ್ಲ ಮುಲ್ಲೆ ನನ್ನ, ನಂಕ ಬೇಜಾರಾಗೋಯ್ತಪ್ಪ, ಅನುಮಾನ ಆಗೋಯ್ತು. ಛೇ, ಎಂತ ಕೆಟ್ಟ ಆಗೋಯ್ತು. ಆ ಎಲ್ಲಾರು ಮುಂದೆನು ಅವಳು ಅನ್ನಲ್ಲ ಅನ್ಬಿಟ್ಟಳಲ್ಲ. ಬಾ ನಮ್ ಗೌಡಿಕ ಹೋಗಿ ಹೇಳೋಣ. ಹಾ, ಅವಾಗಿನ ಹೇಳಿಲ್ಲ ನಮ್ ಗೌಡಿ ಮನೆಗೆ ಕಡ್ಕೊಂಬ ಇಲ್ಲಿ ಕತ್ತಾಕನಂತ. ನಾವು ಇಲ್ಲಿಕ ಬಡದಿರ ಮನೆಗೆ ಒತ್ತೋಗತ್ತಾಯ್ತು ಮುಲ್ಲೆ. ಹ್ಮ್, ಹೋಗ್ಬೇಕಾಯ್ತು ತಾನೇ ನೀನು? ಅದೇ ಅದೇ ಮಾತಾಡ್ತೀನಿ ನಾನು. ಹ್ಮ್, ಅವಳು ತಾಂತಾಳ ಅಂತ ಹುಡ್ಕೋದು ಅಚ್ಚಿನೊಳಗೆ ಈಚೆಗೆ ಏನಾನ ಬಂದ್ರೆ ಎಕ್ಕೋಗಿ ನಮ್ಮ ಮನೆಗ ಕಟ್ಟಾಕುದನಾ? ಲೇ ಬಾಣ, ನಿನ್ ಕೊಚ್ಚಿನ ನನ್ನ ಪಾನ ಕೊಚ್ಚಿನ, ನನ್ನ ಪಾನ ಕೊಚ್ಚಿನೆ. ನೀನು ಏನು ಮಾಡ್ಬೇಕಂತ ಹೇಳು, ನಾನು ಮಾಡ್ತೀನಿ. ಹಂಗಾರೆ ಅವಳನ್ನ ಇವತ್ತು ಕಡ್ಕೋಗಿ ನಮ್ಮ ಮನೆಗ ಕಟ್ಟಾಕು. ಕಟ್ಟಾಕ್ಬೇಕು ಮುಲ್ಲೆ, ಅವಳು ನನ್ನ ಮಾಮ ಅಂತ ಕೂಯಕು. ಆವಾಗ ನಂಗೆ ನೆಮ್ಮದಿ ಚಿತ್ತದು. ಅಚ್ಚೆ ತಾನೆ, ಬಿಡು. ಎತ್ತನ ಕಟ್ಟಾಕಣ ಮನೆಗ. ಅಚ್ಚೆ ನರಿ ಅಂತತಿ ಮನೆ ಹತ್ರ ತುತಂದಿಡ ಅವಳು ಈಚೆಗ್ ಬನ್ನೋದು ಎಕ್ಕನೋಣ ಬಾವಂತೆ ಹೋಣ. ಇವತ್ತು ಬಿಕ್ಕೋದು ಮುಲ್ಲೆ ಅವಳನ್ನ. ಆಯ್ತು ಬರ, ನೀನ್ ಕೊಚ್ಚಿಡ ನನ್ನ ಪಾನ ಬೇಕಾದ್ರೆ ಕೊಚ್ಚಿನ ಬೇಡ. ನರಿಯ ಮುಲ್ಲೆ ನರಿ.
ಲೇ ಮುಕ್ತ, ಅವನ್ನ ಬಾನು ನಮ್ಮ ಮಾಮ ಅನ್ಬೇಕಂತೆ ಅನ್ನೇ.
ಅವಳ ಅಕ್ಕನ್ನ ಅವಳ ಅಕ್ಕನ್. ಏ ಓ ಲೇ ಮನೆ ಲೇ.
ಬಲು ಬಜಾರಿ ಇವಳು. ಆಗ ಮಗು ಎಲ್ಲ ಸಿಕ್ಕದೆ ಎಲ್ಲಿತ್ತೆ ಬಂಗಾರಿ? ಅಯ್ಯೋ ಬಾನುನು ಮುಳ್ಳೆ ಆ ಹೊಸ ಮನೆಗ್ಲವಲ್ಲ, ಅಲ್ಲಿ ಆ ಬಾಯ ಕಿತ್ಕೊಂಡೋಗಿ ಮಲ್ಸ್ಬಿಟ್ಟವ್ರೆ. ಅಯ್ಯೋ ಯಾಕಂತೆ ಇವಳೇನೋ ಮಾಮ ಮಾಮ ಅನ್ನಿಲ್ಲಂತ ಅವಳನ್ನ, ಅದಕ್ಕ. ಅಯ್ಯೋ ಒಳ್ಳೆ ಮಕ್ಕಳಾದ್ವಲ್ಲಮ್ಮ ಇವು. ಲೇ ಅನ್ನೇ, ಅವನು ನಿಮ್ಮ ಮಾವನೇ ಅನ್ನೇ.
ಹ್ಮ್ ನಾನು ಮಾಮ, ಆದಿ ಅಂಕಲ ಮಾಮ ಅಚ್ಚ.
ಓಹೋ ಬಿತ್ರಿ ಇವಳು. ರಾಮು ಮಾಮನಂತೆ ಆದಿಶಂಕರ್ ಮಾಮನಂತೆ. ಹಾಂ, ಅವನು ನಿಮ್ಮ ಮಾವನಲ್ಲ?
ಆಹಾ. ಹ್ಮ್.
ಹೋಗ್ರಮ್ಮ ಹೋಗ್ರಿ, ಅದೇನು ಕೆಲಸ ನೋಡಗ್ರಿ, ಏನು ಮಾಡ್ತೀಯ ಮಕ್ಕಳು ಹುಡುಗಾಟ. ಅಯ್ಯೋ ದೊಡ್ಡತ್ತೆ ನೀರಾಗೆ ನಮ್ಮ ಮಗು ಮುಳುಗ್ಬಿಟ್ಟಿದ್ರೆ ಏನು ಗತಿ? ಹಂಗೆಲ್ಲ ಏನು ಆಗಲ್ಲ ಹೋಗಮ್ಮ. ಅತ್ತಿಗೆ ಎಷ್ಟದೆ ತೊಟ್ಟಿ ಹಂಗದೆ ಅಷ್ಟೇ ಅಲ್ಲ. ಹೆಂಗನಾಗ್ಲಿ ಉಸಿರು ಗಿಸ್ರು ಕಟ್ಕೊಂಡಿದ್ದಿದ್ರೆ ನಾವು ಹೋಗಿದ್ದಕ್ಕೆ ಸರಿ ಹೋಯ್ತು, ಇಲ್ಲ ಅಂದಿದ್ರೆ ನೋಡ ಅವಳು ಮಾಮ ಮಾಮ ಅನ್ನೋಂದ್ರೆ ಅನ್ನಲ್ಲ ಅನ್ನೋದು. ಒಪ್ಸ್ಬಿಟ್ಟು ಬಂದಿರೋದತ್ತೆ, ಸಾಯಂಕಾಲ ಅಷ್ಟೆಲ್ಲ ಅನ್ಸ್ತೀರಿ ಅಂತ, ಇಲ್ಲಾಂದ್ರೆ ತಿರ್ಗಾ ಬರ್ತೀನಿ ಅಂತ ಹೇಳೋಣ ಅವನು. ಓ ಇದು ಬೇರೆನಾ ಒಪ್ಪಂದ? ಸಾಯಂಕಾಲ ಅಷ್ಟೆಲ್ಲ ಅವಳು ಮಾಮ ಅನ್ಬೇಕಂತ. ಹ್ಞೂ ಸರೋಯ್ತು. ಏನಕ್ಕ ಸರಸ್ವತಿ ಬಂದಿಲ್ಲ, ಕಾರುಣ್ಯ ಬಂದಿಲ್ಲ, ಕೈಲಾಸನು ಬಂದಿಲ್ಲ, ಯಾಕ ಎರಡು ದಿನ ಆಯ್ತು ಬಂದೇ ಇಲ್ಲ?
ಅಜ್ಜಿ ಅಜ್ಜಿ,
ಯಾಕಮ್ಮ?
ನೀವು ಕಾರುಣ್ಯ ಕೈಲಾಸ ಅಂದಿದ್ಕ ನಂಗೆ ಇವಾಗ ಜ್ಞಾಪಕ ಬಂತು ನೋಡು.
ಏನು?
ಅಜ್ಜಿ, ಕಾರುಣ್ಯ ಎರಡು ದಿವಸದಿಂದ ಸ್ಕೂಲ್ಗೆ ಬಂದಿಲ್ಲ.
ಅವ್ರ ಮನೆ ಹತ್ರಕ್ಕೂ ಕೇಳಕ್ಕಾಗಿಲ್ಲ, ಇಲ್ಲ ನಂಕನ ಹೇಳಕ್ಕಾಗಿಲ್ಲ?
ನಾನು ದಿನ ಸ್ಕೂಲ್ಗೆ ಹೋಗುವಾಗ ಓದ್ತಾ ಇದ್ದೀನಿ. ರಘು ಮಾಮನು ಇಲ್ಲ ಹೋಗಮ್ಮ, ಅವಳಿಗೆ ಹುಷಾರಿಲ್ಲ, ನೀನು ಹೋಗು ಸ್ಕೂಲ್ಕ, ನೀನು ಹೋಗು ಸ್ಕೂಲ್ಕ ಅಂತ ಬಲವಂತವಾಗಿ ನನ್ನನ್ನು ಕಳಿಸ್ತಾವನೆ. ಮಮ್ಮ ನಾನು ಮಾತಾಡಿಸ್ತೀನಿ ಮಮ್ಮ ಅಂದ್ರೂ ಕೇಳ್ತಾನೆ ಇಲ್ಲ ರಘು ಮಾಮನು. ಬೇಡ ಹೋಗು, ಅವಳಿಗೆ ಹುಷಾರಿಲ್ಲ, ಅವಳಿನ್ನ ಸ್ಕೂಲ್ಗೆ ಬರಲ್ಲ ಅಂತ ಹೇಳ್ತಾನೆ ಅವನೇ. ಯಾಕಂತ ನಂಗೆ ತಿಳಿತಾ ಇಲ್ಲ ಅಜ್ಜಿ, ನೀವೇ ಹೋಗಿ ಕೇಳಬೇಕು.
ಹುಷಾರಿಲ್ಲಂತೆ? ಹುಷಾರಿಲ್ಲ ಅಂದ್ರೆ ನಿನ್ನನ್ನ ನಾ ಮಾತಾಡ್ಸಕ್ಕನ ಬಿಡ್ಬೇಕಾಗಿತ್ತಲ್ಲ, ಯಾಕಂತೆ? ಯಾಕ ಏನು? ಸರಸ್ವತಿ ಏನಂದ್ಲಮ್ಮ?
ಅತ್ತೆನ ಈಚೆಗೆ ಬಿಡ್ತಾ ಇಲ್ಲ. ಹ್ಞೂ ನೀನು ಹೋಗು ನೀನು ಹೋಗು ಅಂತ ಹೇಳ್ತಾನೆ ರಘು ಮಾಮನು. ಮಮ್ಮ ಒಂದೇ ಅಂಕಿತ ಕಾರುಣ್ಯನ ಮಾತಾಡ್ಸ್ಕೊಂಡು ಹೋಗ್ತೀನಿ ಅಂತಂದ್ರೆ ಬೇಡ ನೀನು ಹೋಗು ಅಂತ ಹೇಳ್ತಾವನೆ. ನಾನು ಮಾತಾಡ್ಸಕ್ಕೆ ಬಿಡ್ತಾ ಇಲ್ಲ ಕಾರುಣ್ಯನ.
ಸರಿ ನೀನು ಹೋಗಮ್ಮ. ಲೈ ಏನೇ ಹಾಂ, ಅಲ್ಲಕ್ಕ ದೊಡ್ಡೋಳಾಗಿದ್ರೆ ಇರೋದೊಂದು ಮಗುವ ಸರಸ್ವತಿನ ಬಂದು ಹೇಳ್ಬೇಕಾಗಿತ್ತಲ್ಲ, ಏನು ಇವಳು ಚೈತನ್ಯ ಹಿಂಗೆ ಹೇಳ್ತಾಳೆ? ಲೈ, ಅದೇನಂತ ಕೇಳೋಣ ನಡಿಯೇ. ಇವನು ಯಾಕೋ ರಘು ಈ ನಡುವೆ ಕುಚೆಷ್ಟು ಬುದ್ಧಿಗಳು ಬಲೆ ಮಾಡ್ತಾವನೆ, ಅದೇನಂತ ನೋಡ ನಡಿಯೇ. ದೊಡ್ಡಳೇನು ಆಗೋಳೇನೋ, ಅದನ್ನ ಯಾರಿಗೂ ಹೇಳ್ಕೊಡ್ದು ಅಂತ ಹೇಳ್ಬಿಟ್ಟು ಇವನೇನ ಎಲ್ಲರನ್ನೂ ಬಂದೋಬಸ್ತ್ ಮಾಡೋನ ಹೆಂಗೆ ಮಾಡ್ತಾನನು? ಅವನ ಸಹವಾಸನ ಬೇಕಾಗಿಲ್ಲ. ಗೊತ್ತಿದ್ದ ಆಚೆ ಇರ್ತೀನಿ ಅಷ್ಟೇನ. ಇಂಥ ಕಿತಾಪತಿಗಳು ಮಾಡಿದ್ರೆ ನಮ್ಮ ಯಜಮಾನ್ಗೆ ಹೆಣ್ಮಕ್ಳು ಅಂದ್ರೆ ಪ್ರಾಣ ಅಲ್ಲ. ಅವಳಿಗೆ ಇರೋದೊಂದು ಮಗುವ, ಅದನ್ನು ಮುಚ್ಚಿಕೊಬಿಟ್ರೆ ಇವನು ನಡಿಯಕ್ಕ. ಅದೇನೋ ಹೋಗಿ ಕೇಳೋಣ. ಸರಿಯಾಗಿ ಉಗಿತೀನಿ ನೋಡು ಮಕ್ಕ. ಹೋದ್ರೆ ಹೋತಾನ ಅವನು. ಮಕ್ಳವೇ ಬಿಡು, ಮಕ್ಳು ನೋಡ್ಕೊಂಡು ಕಾಲಾಕ್ಲಿ ನನ್ನ ಮಗಳು, ನಾವೇ ನೋಡ್ಕೊಂತೀರಿ. ಇಂಥ ಗಂಡು ಇದ್ರೆಷ್ಟು ಹೋದ್ರೆಷ್ಟು ನೋಡಿ. ಅವನ ಗಾಚಾರ ಬಿಡಿಸ್ತೀನಿ ಬಾಕ. ಹಂಗೇನೇನ ಆಗಿರ್ಬೇಕು, ಏನೇನ ಸರಸ್ವತಿ ಹೇಳ್ಬೇಕು, ಅವ್ನಿಗೆ ಗಾಚಾರನ ಬಿಡಿಸ್ತೀನಕ್ಕ. ನನ್ನ ಮಗಳಿಗೆ ಗಂಡಿಲ್ದಿದ್ರು ಪರವಾಗಿಲ್ಲ. ನಾನೇನು ಅನ್ಕೊಂಡಿದ್ದೆ, ಬಲ್ ನನ್ನ ಮಗನಿದ್ದಂಗೆ ಅವನೇ ಇವನು. ಅಲ್ಲ, ಅವಳು ಹೇಳ್ತಾವಳಂತಲ್ಲ, ನಾನು ಮಾತಾಡಿಸ್ತೀನಿ ಮಾತಾಡಿಸ್ತೀನಿ ಅಂತ, ಅವಳ ಹತ್ರಕ್ಕೆ ಬಿಡ್ತೀರಿ ಇವನು ಯಾಕ? ಏನೋ ಅವ್ನಿಗೆ ಬಂದಿರೋದು ಜಾಡ್ಯವ.
ಮುಂದುವರಿಯುವುದು.